ಶ್ರೀಗಳನ್ನ ಉಚ್ಚಾಟನೆ ಮಾಡಿರುವಂತದ್ದು ಪ್ರಮುಖವಾಗಿ ಅದರ ನಂತರ ನೀವು ಯಾವುದೇ ಪ್ರತಿಕ್ರಿಯೆ ಕೊಟ್ಟಿಲ್ಲ.
ಯಾರು?
ನೀವು ಸರ್.
ನೋಡ್ರಿ, ಉಚ್ಚಾಟನೆ ಅಲ್ಲದು. ಕೂಡಲ ಸಂಗಮ ಪೀಠಕ್ಕೂ ಆ ಟ್ರಸ್ಟಿಗೂ ಏನೂ ಸಂಬಂಧ ಇಲ್ಲ. ಅದು ಒಂದು ಕುಟುಂಬ ಟ್ರಸ್ಟು, ಅದು ಒಂದು ಕಳ್ಳರ ಕೂಟ. ಅದಕ್ಕೆ ನಮ್ಮ ಕೂಡಲ ಸಂಗಮ ಶ್ರೀಗಳ ಪೀಠಕ್ಕೆ ಯಾವುದೇ ಸಂಬಂಧ ಇಲ್ಲ. ಉಚ್ಚಾಟನೆ ಅನ್ನುವಂಥ ಪ್ರಶ್ನೆನೇ ಬರುವುದಿಲ್ಲ. ಅದ್ರ ಬಗ್ಗೆ ನಾವು ಮಾತಾಡಿಲ್ಲ.
ಶ್ರೀಗಳು ದಾವಣಗೆರೆಯಲ್ಲಿ ಆಸ್ತಿ ಮಾಡಿದಾರೆ ಅಂತೇಳಿ ಆರೋಪ ಮಾಡ್ತಾರೆ ಸರ್.
ದಾಖಲೆ ಕೊಡಬೇಕಾಗ್ತದೆ. ಬೇಕಾಬಿಟ್ಟಿ ಏನಾರ ಬ್ಲ್ಯಾಕ್ ಮೇಲ್ ಮಾಡೋದೇನದಲ್ಲ, ಮಾಡಬಾರ್ದು. ಎಲ್ಲಿ ಆಸ್ತಿ ಮಾಡ್ಯಾರ, ಯಾವ ಸರ್ವೆ ನಂಬರ, ಉತ್ತಾರೆ. ನೀವೇನು ಹಲಕಟಗಿರಿ ಮಾಡಿರಲ್ಲ ಆ ಟ್ರಸ್ಟ್, ನಾವು ದಾಖಲೆ ಕೊಟ್ಟಿವಿ. ಒಂದು ಎರಡು ಕುಟುಂಬದ ಆಸ್ತಿ ಆಗಿಬಿಟ್ಟಿದೆ. ಅದಕ್ಕೆ ದಾಖಲೆ ಇಲ್ಲಾರ್ದನೆ ಆರೋಪ ಮಾಡುವಂಥವ್ರು ನಾಲಾಯಕರು, ಮೂರ್ಖರು. ನೋಡ್ರಿ, ನಾವು ಮೊನ್ನೆ ಇಲ್ಲೇ ಹಾರುಗೇರಿಯಲ್ಲಿ ಸೇರಿದ್ದೀವಿ. ನಮ್ಗೆ ಗೊತ್ತಿತ್ತು ಅವ್ರು ಉಚ್ಚಾಟನೆ ಮಾಡ್ತಾ ಇರ್ತಾಳೆ. ಅದೇನ್ ದೊಡ್ಡ ವಿಷಯ ಅಲ್ಲ. ಉಚ್ಚಾಟನೆ ಅನ್ನುವಂಥ ಸಂಬಂಧ ಇಲ್ಲ.